ನಿರ್ಲಕ್ಷ್ಯದಿಂದ ಕಾರು ಚಾಲನೆ, 5 ವರ್ಷದ ಬಾಲಕನಿಗೆ ಡಿಕ್ಕಿ, ಸ್ಥಳದಲ್ಲೇ ದುರ್ಮರಣ. ಹಳಿಯಾಳ ತಾಲೂಕಿನ ಕವಲವಾಡ ಗ್ರಾಮದ ಹಟ್ಟಿ ಓಣಿಯಲ್ಲಿ ಭೀಕರ ಕಾರು ಅಪಘಾತ ಸಂಭವಿಸಿ 5 ವರ್ಷದ ಬಾಲಕನೊಬ್ಬ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ದುರ್ಘಟನೆಯಲ್ಲಿ ಹುಜೇರ್ ಸಲೀಂ ಸಿಗ್ಗಳ್ಳಿ ವಯಸ್ಸು 5 ಎಂಬ ಬಾಲಕ ಸಾವಿಗೀಡಾಗಿದ್ದು, ಅವನ ಪಕ್ಕದಲ್ಲಿದ್ದ ಅಜ್ಜಿ ಆಶಾಬಿ ಗಫೂರ್ ಸಾಬ್ ಮುಲ್ಲಾ ವಯಸ್ಸು 60 ಅವರಿಗೆ ಕೈ ಮುರಿತದ ಗಂಭೀರ ಗಾಯವಾಗಿದೆ. ಮಾಹಿತಿಯಂತೆ ಯಾವುದೇ ಚಾಲನಾ ತರಬೇತಿ ಪತ್ರ ಇಲ್ಲದೆ ಗೋರೆಸಾಬ್ ಒಲೀಂಸಾಬ್ ಉಗ್ರಾನಿ ಎಂಬ ಆರೋಪಿ ಈಕೋ ವ್ಯಾನ್ ಕಾರ್ ಸಂಖ್ಯೆ KA 65 M 3351 ಚಲಾಯಿಸುತ್ತಿದ್ದ ವೇಳೆ ನಿಯಂತ್ರಣ ತಪ್ಪಿ ನೇರವಾಗಿ ಮನೆಯ ಕಟ್ಟೆಯೊಳಗೆ ನುಗ್ಗಿದೆ. ಈ ವೇಳೆ ಅಲ್ಲೇ ನಿಂತಿದ್ದ ಬಾಲಕನಿಗೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಆತ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಗಾಯಗೊಂಡ ಬಾಲಕನನ್ನು ತಕ್ಷಣವೇ ಹಳಿಯಾಳ ತಾಲೂಕು ಆಸ್ಪತ್ರೆಗೆ ಸಾಗಿಸಲಾದರೂ ವೈದ್ಯರು ಬಾಲಕ ಮೃತಪಟ್ಟಿರುವುದಾಗಿ ಘೋಷಿಸಿದರು. ಈ ದುರ್ಘಟನೆಯಿಂದ ಬಾಲಕನ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಸಂಪೂರ್ಣ ಗ್ರಾಮದಲ್ಲಿ ಶೋಕದ ವಾತಾವರಣ ಆವರಿಸಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ಗೋರೆಸಾಬ್ ವಲೀಂಸಾಬ್ ಉಗ್ರಾನಿಯನ್ನು ಪೊಲೀಸರು ಬಂಧಿಸಿದ್ದು, ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಹಳಿಯಾಳ ಸಿಪಿಐ ಜೈಪಾಲ್ ಪಾಟೀಲ್ ಅವರ ನೇತೃತ್ವದಲ್ಲಿ ಮುಂದಿನ ತನಿಖೆ ಮುಂದುವರೆದಿದೆ.
अच्छा बोलो, क्या हुआ और अच्छा बोलो.
बोलो हाँ.
मेरा बेटा कट्टे के ऊपर खेलते बैठा था, मैं कपड़े धोती थी, एकदम उधर से गाड़ी भर कर को आवाज है, ठप कर को आवाज आया. बाहर जाके देखे तो मेरा बेटा यूं पड़ जाता. उठाए तो क्या भी बोल रहा ना, क्या भी नहीं, उनके अब्बा गोद में लेते रहते इसे क्यों चल लेते हलाए तो बाहर आने गया नहीं बेटा मेरा खून आने लगा पूरा उसे. कट्टे पर बैठे सो बैठे मेरे लाभ गाड़ी भाई.
कट्टे पर बैठे सो बच्चे के ऊपर गाड़ी मारी जी, बात के मालूम पड़ता.